ಅದು ಬಡವರ ಪಾಲಿನ ಅಕ್ಕಿ. ಸರ್ಕಾರ ಬಡವರ ಹೊಟ್ಟೆ ತುಂಬಲಿ ಅಂತ Anna Bhagya ಯೋಜನೆಯಲ್ಲಿ ಕೊಡ್ತಿರೋ ಅಕ್ಕಿ. ಆದ್ರೆ ಅದೇ ಅಕ್ಕಿಯಿಂದಲೇ ದಂಧೆ ಆಗ್ತಿದ್ದು ಇವತ್ತು ಏಳ್ನೂರು ಕ್ವಿಂಟಾಲ್ ಅಕ್ಕಿಯನ್ನ ಸೀಸ್ ಮಾಡಲಾಗಿದೆ.
ಗೋಡೌನ್ ತುಂಬಾ ಮೂಟೆ, ಒಂದಲ್ಲ ಎರಡಲ್ಲ ನೂರಾರು ಚೀಲಗಳನ್ನ ಅಕ್ರಮವಾಗಿ ಸಂಗ್ರಹಿಸಲಾಗಿದೆ. ಅಷ್ಟಕ್ಕೂ ಇದರಲ್ಲಿ ಇದ್ದದ್ದು ಬಡವರ ಹೊಟ್ಟೆ ತುಂಬಿಸಬೇಕಾಗಿದ್ದ ಅನ್ನಭಾಗ್ಯದ ಅಕ್ಕಿ. ಆರು ಸಾವಿರ ಕ್ವಿಂಟಾಲ್ ಪಡಿತರ ಅಕ್ಕಿ ಕಳ್ಳತನ ಕೇಸ್ಗೆ ಬಿಗ್ ಟ್ವಿಸ್ಟ್. ಅಕ್ಕಿ ದಂಧೆಯಲ್ಲಿ ಮಣಿಕಂಠ ರಾಠೋಡ್ ಸಹೋದರನ ಕೈವಾಡ. ಬಡವರ ಪಾಲಿನ ಪಡಿತರ ಅಕ್ಕಿ ದಂಧೆಕೋರರ ಪಾಲಾಗ್ತಾ ಇದೆ. Yadgiri ಜಿಲ್ಲೆ ಶಹಾಪುರದಲ್ಲಿ Anna Bhagya ಅಕ್ಕಿ ಕಳ್ಳತನ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಕಳ್ಳತನವಾಗಿದ್ದ ಅಕ್ಕಿ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಸಹೋದರನ ಗೋಡೌನ್ನಲ್ಲಿ ಪತ್ತೆಯಾಗಿದೆ. ರಾಜು ರಾಠೋಡ್ನ ರೈಸ್ ಮಿಲ್ ಅಲ್ಲಿ ಇದ್ದ ಏಳ್ನೂರು ಕ್ವಿಂಟಾಲ್ ಅಕ್ಕಿ ಸೀಸ್. ವಿಷಯ ಏನಂದ್ರೆ, ಶಹಾಪುರದ ಗಂಜ್ ಏರಿಯಾದ ಗೋಡೌನ್ನಿಂದ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ Anna Bhagya ಅಕ್ಕಿ ಕಳ್ಳತನವಾಗಿತ್ತು. ಸುಮಾರು ಎರಡು ಪಾಯಿಂಟ್ ಸೊನ್ನೆ ಆರು ಕೋಟಿ ಮೌಲ್ಯದ ಅಕ್ಕಿ ಕಳ್ಳತನವಾಗಿದ್ದು ದೊಡ್ಡ ಚರ್ಚೆಯಾಗಿತ್ತು. ಈ ಸಂಬಂಧ ನವೆಂಬರ್ನಲ್ಲೇ ಶಹಾಪುರ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಅಕ್ರಮದಲ್ಲಿ ಸಹಕಾರ ಸಂಘದ ಅಧಿಕಾರಿಗಳು ಭಾಗಿಯಾಗಿದ್ರು. ಕಳ್ಳತನ ಮಾಡಿದ್ದ ನಾಲ್ವರ ವಿಚಾರಣೆ ನಡೆಸ್ತಾ ಇದ್ದಂತೆ ಈ ಅಕ್ಕಿ ಎಲ್ಲಿಗೆ ಹೋಗಿತ್ತು, ಯಾರಿಗೆ ಮಾರಾಟ ಆಗಿತ್ತು ಅನ್ನೋದು ಬಯಲಾಗಿದೆ. ಶಹಾಪುರ ಗೋಡೌನ್ನಿಂದ ಕಳ್ಳತನವಾಗಿದ್ದ ಅಕ್ಕಿ ರೇಷನ್ ಅಂಗಡಿಗಳಿಗೆ ಹೋಗ್ತಾ ಇತ್ತು. ಅಲ್ಲಿಂದ ಮಣಿಕಂಠ ರಾಠೋಡ್ ಸಹೋದರ ರಾಜು ರಾಠೋಡ್ಗೆ ಮಾರಾಟ ಆಗ್ತಾ ಇತ್ತು. ಈ ಅಕ್ರಮಕ್ಕೆ ಶರಣು ಬಂಗಿ ಕಿಂಗ್ ಪಿನ್ ಆಗಿದ್ದ. ಇನ್ನು ಖರೀದಿ ಮಾಡಿದ್ದ ಅಕ್ಕಿಯನ್ನ ಗುರುಮಠಕಲ್ನ ಲಕ್ಷ್ಮೀ ವೆಂಕಟೇಶ್ವರ ರೈಸ್ ಮಿಲ್ನಲ್ಲಿ ಶೇಖರಿಸಿಡಲಾಗ್ತಾ ಇತ್ತು. ಇದು ಆರೋಪಿ ರಾಜು ರಾಠೋಡ್ ರೈಸ್ ಮಿಲ್ ಕೂಡ ಹೌದು. ಸದ್ಯ ಪೊಲೀಸರು ದಾಳಿ ಮಾಡಿ ಏಳ್ನೂರು ಕ್ವಿಂಟಾಲ್ ಅಕ್ಕಿ ಜಪ್ತಿ ಮಾಡಿದ್ದಾರೆ. ಇನ್ನು ಆರ್ನೂರ ಮೂವತ್ತು ಕ್ವಿಂಟಾಲ್ ಪಾಲಿಶ್ ಮಾಡಿದ ಅಕ್ಕಿ ಹಾಗೂ ಪಾಲಿಶ್ ಮಾಡೋದಕ್ಕೆ ಇಟ್ಟಿದ್ದ ಎಪ್ಪತ್ತು ಕ್ವಿಂಟಾಲ್ Anna Bhagya ಅಕ್ಕಿ ಜಪ್ತಿ ಮಾಡಿದ್ದಾರೆ. ಈ ಅಕ್ರಮ ಬಯಲಾಗ್ತಾ ಇದ್ದಂತೆ ಆರೋಪಿ ರಾಜು ರಾಠೋಡ್ ಎಸ್ಕೇಪ್ ಆಗಿದ್ದು ಹದಿನೈದು ದಿನಗಳಿಂದಲೂ ಆತನಿಗಾಗಿ ತಲಾಶೆ ನಡೆಸಲಾಗ್ತಾ ಇದೆ. Amin Hosur, T V nine, Yadgiri.